ಮುಗಿಸ್ಬೇಕಂತ ಅವನಿಗೆ ಇಚ್ಛೆ ಆಕೈತಲ್ಲ, ಅಂಥವ್ರಿಗೆ ಕಷ್ಟಗಳ ಮೇಲೆ ಕಷ್ಟ ಕೊಟ್ಟು ನೋಡ್ತಾನಂತ್ರಿ ದೇವರು. ಇದು ನೆನಪಿರಲಿ ನಿಮ್ಗೆ. ಕಷ್ಟಗಳ ಮೇಲೆ ಕಷ್ಟ ಕೊಟ್ಟು ಪರೀಕ್ಷೆ ಮಾಡ್ತಾನಂತವ. ಯಾಕಂದ್ರ ಯಾವುದೇ ಒಂದು ಬೀಗ ತಯಾರು ಮಾಡಿದ್ರೆ ಅದಕ್ಕೆ ಕೀಲಿ ಕೈ ಅನ್ನೋದು ಸೃಷ್ಟಿ ಮಾಡೇ ಇರ್ತಾನಂತ. ಯಾವುದೇ ಬೀಗ ತಯಾರು ಮಾಡಿದ್ರೆ ಕೀಲಿ ಕೈ ಹೆಂಗೆ ಇರ್ತೈತಿ, ಹಂಗೆ ನಮ್ಮ ಮನೆಯೊಳಗೆ ಏನೇ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಗೊಂದು ಪರಿಹಾರ ಇರ್ತೈತಂತ. ಅದಕ್ಕೆ ಭಗವಂತ ಹರಸುವಂತ ಆಗಿದ್ದಂದ್ರೆ ಅವ್ರಿಗೆ ಕಷ್ಟ ಕೊಡ್ತಾನಂತ. ಅಂತ ಕಷ್ಟವನ್ನು ಪಡ್ಕೊಂಡಿರ್ತಕ್ಕಂಥವ ಯಾರು ಅಂದ್ರೆ ಸಿರಿಯಾಳ ಶೆಟ್ಟಿ ಅನ್ನುವಂಥ ಒಬ್ಬ ಭಕ್ತ. ಸಿರಿಯಾಳ ಶೆಟ್ಟಿ ಸಿರಿಯಾಳ ಶೆಟ್ಟಿ ಸಿರಿಯಾಳ ಶೆಟ್ಟಿ ಅಂತ ತಿಳ್ಕೊಂಡಿದ್ದ. ಧರೆಯೊಳಧಿಕವದು ಕಾಂಚಿಪುರವು ಮೆರೆವುದು ಶಿವಭಕುತಿ ಸದಾಚಾರದಿ ಕರೆವುದು ಜನ ಶಿವಭಕ್ತಿಲಿ. ಸಿರಿಯಾಳ ಶ್ರೇಷ್ಠನ ಹೊರಗಚ್ಚಿ ನೋಡಲು ಕಾತರದಿ ಶಿವನು ಮರಬಿಟ್ಟ ವೇಷ ಬದಲಿಸಿ ಬಂದನು. ಗೆರೆ ಎಳೆದನು ಸಿರಿಯಾಳ ಭಕ್ತ ಶ್ರೇಷ್ಠನೆಂದು ಶಿವನು. ನೋಡ್ರಿ, ಜಗತ್ತಿನೊಳಗ ಪರಮಾತ್ಮ ಹರಿಸ್ಬೇಕಂತ ವಿಚಾರ ಮಾಡ್ಯಾನ. ಎಲ್ಲಿ ಅಂತ ತಿಳ್ಕೊಂಡು ಕೇಳಿದ್ರ ಕಾಂಚೀಪುರ ಅನ್ನುವಂಥ ಒಂದು ಊರು. ಆ ಕಾಂಚೀಪುರ ಅಲ್ಲಿ ಶಿವಭಕ್ತ ಇದ್ದ. ಅವನ ಹೆಸರು ಏನಂದ್ರೆ ಸಿರಿಯಾಳ ಶೆಟ್ಟಿ ಅಂತ ತಿಳ್ಕೊಂಡು. ಈ ಕತಿ ಕೇಳಿದ್ರೆ ನಿಮ್ಮ ಜನ್ಮ ಪಾವನವಾಗ್ತದೆ. ಸಿರಿಯಾಳ ಶೆಟ್ಟಿ ಅಂತಿಂತ ಭಕ್ತನಲ್ಲವ, ತನ್ನ ರಾಜ್ಯವನ್ನ ಆಳ್ಕೊಂತ ಮಹಾರಾಜವ ಮಹಾರಾಜ ಎಲ್ಲ ಸೇನೆಯೊಂದಿಗೆ ಚತುರ ಬಲವನ್ನು ಹೊಂದಿದ್ದ ಸಿರಿಯಾಳ ಶೆಟ್ಟಿ. ಸಾಮಾನ್ಯ ಮನುಷ್ಯ ಅಲ್ಲವ, ಒಬ್ಬ ಮಹಾರಾಜ ಒಬ್ಬ ಮಹಾರಾಜ. ಆ ಪ್ರಜೆಗಳನ್ನು ಕೂಡ ನೆಮ್ಮದಿಯಿಂದ ಬದುಕ್ತಾ ಇದ್ರು. ವರ್ಷ ಪೂರ್ತಿ ಶಿವಪುರಾಣ ಶಿವ ಶಿವಪುರಾಣ ಶ್ರವಣ ಪೂಜೆ ಇದರೊಳಗೆ ಹೆಚ್ಚು ಕಾಲವನ್ನು ಕಳೀತಾ ಇದ್ದ. ನಿತ್ಯಲೂ ಕೂಡ ಶಿವಪುರಾಣ ಶಿವಪೂಜೆ ಶಿವ ಶಿವ ಅನ್ನಲಾರದ ಒಂದು ಕ್ಷಣನೂ ಇರ್ತಿದ್ದಿಲ್ಲಂತ ನೋಡ್ರವ. ಶಿವನೆಂಬ ಶಬ್ದ ಬಿಡಬೇಡ. ಕುಂತಾಗ ನಿಂತಾಗ ಮಲಗಿದಾಗ ಎದ್ದಾಗ ಶಿವ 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 ಅಂತಿದ್ದಂತವ. ಕಾಂಚಿಪುರದ ದಂಪತಿಗಳು ಬಹಳ ಸುಂದರವಾದ ಸಂಸಾರ ಮಾಡ್ಕೊಂತಿದ್ರು.
ಗಂಡನ ಆಜ್ಞೆಯನ್ನ ಮೀರಿ ನಡೆಯಲಾರದೆ ಬದುಕನ್ನು ಅಚ್ಚುಕಟ್ಟಾಗಿ ಮಹಾರಾಣಿ ನಡೆಸ್ಕೊಂತ ಹೊಂಟಿದ್ರು. ಸತಿಪತಿ ಬಂದಾದ ಭಕ್ತಿ ಹಿತವಾಗಿ ಪುದು ಶಿವನಿಗೆ. ಸತಿಪತಿ ಹೆಂಗಿರ್ಬೇಕಂತಂದ್ರೆ ಗಂಡನ ಆಜ್ಞೆಯನ್ನು ಶಿರಸ ವಹಿಸಿ ನಡೆಸ್ಬೇಕು. ಮತ್ತು ಗಂಡಗ ಕಿಮ್ಮತ್ತು ಕೊಳ್ಳಾದ ಗಂಡಗ ಎದುರು ಉತ್ತರ ಕೊಡೋ ಹೆಂಡತಿದ್ರ ಶಿವ ಮೆಚ್ಚಂಗಿಲ್ಲ. ಗಂಡನಿಗೆ ಹೆದರಿ ಭಯ ಮಾಡ್ತಿದ್ಲಕ್ಕಿ ಮಹಾರಾಣಿ ಆದರೂ ಕೂಡ ದರ್ಪಿಲ್ಲ. ನಿತ್ಯ ಶಿವಪೂಜಾ ಮಾಡೋದು, ಶಿವನ ಧ್ಯಾನ ಮಾಡೋದು, ಯಾರಿಗಾರ ಬಂದವ್ರಿಗೆ ಕರ್ಕೊಂಡು ಬಂದು ಅವ್ರಿಗೆ ಉಣಿಸಿ ತಾವು ಉಣ್ತಿದ್ರು ರಾಜ ಮಹಾರಾಜ ಆದರೂ ಕೂಡ. ನೋಡ್ರಿ, ಮೃತ್ಯುಂಜಯನ ದಾನ ಧರ್ಮ ಹಗಲೆಲ್ಲ ಶಿವ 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 ಅಂತ ಶಿವನನ್ನ ಧ್ಯಾನ ಮಾಡ್ತಿದ್ರು. ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ, ಯಾವಾಗಲೂ ಕೂಡ ದೇವರನ್ನ ಯಾರು ನೆನಿತೀರಿ ಸದಾವ ಕಾಲ ಅವರಿಗೆ ಕಷ್ಟಗ ಕಾರ್ಪಣ್ಯಗರೇ ಒಟ್ಟ ದೇವ್ರು ಕೊಡಂಗಿಲ್ಲಂತ. ನಮ್ಮ ಹಾಂಗಿಲ್ಲ. ಯಾವಾಗ ಸಂಕಟ ಹೆಚ್ಚಾಗ್ತೈತಿ, ತ್ರಾಸ ಹೆಚ್ಚಾಗ್ತೈತಿ, ಸಂಕಟ ಹೆಚ್ಚಾದಾಗ ದೇವ್ರ ಭಕ್ತರು ನೆನಪಕ್ಕ ನಮಗೆ. ಚಲೋ ಇದ್ದಾಗ ಯಾರಿಗೂ ನೆನಪಾಗೋದಿಲ್ಲ. ಸಂಕಟ ಬಂದಾಗ ನೋಡ್ಬೇಕು, ಸಂಕಟ ಬಂದ್ರೆ ಏನಾಕೈತಿ? ವೆಂಕಟರಾಮನ್ ಗೋವಿಂದ. ಹ್ಮ್ ಸಂಕಟ ಬಂದ್ರೆ ದೇವ್ರ ನೆನಪಾಗಬಾರ್ದು. ಸದಾಕಾಲ ಶ್ರೀ ಸಂಪತ್ತು ದೇವರು ಕೊಟ್ಟರು ಕೂಡ ದೇವರನ್ನ ಮರಿಬಾರ್ದು. ಬಡತನದಾಗ ಅಟ್ಟ ದೇವ್ರ ನೆನೆಸೋದಲ್ಲ, ಸಿರಿ ಸಂಪತ್ತು ಕೊಟ್ಟರು ಕೂಡ ಮರಿಬಾರ್ದು. ಯಾಕ? ಅದು ಶಾಶ್ವತ ಅಲ್ಲ. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಪರಿಣಾಮ ಒಕ್ಕು ಪದವಕ್ಕು ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ರಾಜ ಮಹಾರಾಜ ಶಿರಿಯಾಳ ಶೆಟ್ಟಿ ರಗಡು ಸಂಪತ್ತಿತ್ತು, ಆದರೂ ಕೂಡ ನಿತ್ಯ ಶಿವಪೂಜೆ ಧ್ಯಾನ ಶಿವನಾಮ ಸ್ಮರಣೆ ಎಂದೂ ಮರಿಲಿಲ್ಲವ. ನೋಡ್ರಿ, ನಿಮಗೂ ಹೇಳ್ತೀನಿ, ಮನಿಯೊಳಗ ರೊಟ್ಟಿ ತಟ್ಟುವಾಗ ಸಹಿತ ದೇವರು ಸ್ಮರಣೆ ಮಾಡ್ಕೊಂತ ರೊಟ್ಟಿ ತಟ್ರಿ. ಆ ಮೊಬೈಲ್ ರೆಕಾರ್ಡ್ ಹಚ್ಕೊಂಡು ರೊಟ್ಟಿ ತಟ್ಟಬೇಡ್ರಿ ಯವ್ವ. ಈ ಮೊಬೈಲ ಮಾಡೈತಿ ನಿಮಗೆಲ್ಲ. ಈ ಮೊದಲು ಅಡುಗೆ ಮಾಡೋ ಹೆಣ್ಮಕ್ಳು ಅದೇನು ಯೂಟ್ಯೂಬ್ ನೋಡಿ ಅಡುಗೆಯನ್ನು ಮಾಡ್ತಿಲ್ಲ, ಅದನ್ನು ದಯವಿಟ್ಟು ನಿಲ್ಲಿಸ್ರಿ ಮೊದಲು. ನೀವು ಕೆಟ್ಟದ್ದ ಅಲ್ಲೇ ಏನಾರ ಮಾಡಕ್ಕೆ ಹೊಕ್ಕವು, ಏನಾರ ಆಗಿರ್ತಾವು, ಹೌದಲ್ಲ? ರೊಟ್ಟಿ ಮಾಡುವಾಗ ಎಷ್ಟೋ ಮಂದಿ ಮೊಬೈಲ್ ಹಚ್ಕೊಂಡು ಆ ಸಾಂಗನ್ಯಾಗ ಗುಂಗನ್ಯಾಗ ರೊಟ್ಟಿ ಬಡಿತಾರೆ. ಇವು ತಿಂದದ ಗತಿ ಏನಾಗಬೇಕು? ಹಿಂದಿನವ್ರು ಹೆಂಗಿದ್ರು? ನಸಿನಾಗ ಕೋಳಿ ಕೂಗ್ತಂದ್ರೆ ಟೈಮ್ ಇದ್ದಿಲ್ಲ, ಸಮಯ ಇದ್ದಿಲ್ಲ, ಗಡಿಯಾರ ಲೈಟ್ ಇದ್ದಿದ್ದಿಲ್ಲ. ಕೋಳಿ ಕೂಗ್ತಂದ್ರೆ ಹೇಳ್ತಿದ್ರು. ಎದ್ದು ಮೊದಲು ಏನು ಮಾಡ್ತಿದ್ರು? ಕಸ ಹೊಡಿತಿದ್ರು, ರಂಗೋಲಿ ಹಾಕ್ತಿದ್ರು, ಒಲೆಯಾಗಿನ ಬೂದಿ ತೆಗಿತಿದ್ರು, ಒಲಿ ಸ್ವಚ್ಛ ತೊಳಿತಿದ್ರು, ಜಳಕ ಮಾಡಿ ದೇವರಿಗೆ ಪೂಜಾ ಮಾಡ್ತಿದ್ರು. ಆರನ್ನೋದ್ರೊಳಗಾಗಿ ಹೆಣ್ಮಕ್ಳು ಲಕ್ಷಣ ಹೇಳ್ತೀನಿ ನಿಮ್ಗೆ, ಲಕ್ಷ್ಮಿ ನಿಮ್ಮ ಮನ್ಯಾಗ ಇರ್ಬೇಕು ಅನಿಸಿದ್ರ ಲಕ್ಷ್ಮಿ ನಿಮ್ಮ ಮನ್ಯಾಗ ಇರ್ಬೇಕಂದ್ರ ಸೂರ್ಯ ಹೊಂಡುದ್ರೊಳಗಾಗನೆ ದೇವ್ರ ಜಗಲಿ ಪೂಜೆ ಆಗಿರ್ಬೇಕು, ಹೆಣ್ಮಕ್ಳು ಎದ್ದಿರ್ಬೇಕು, ಆ ಮನ್ಯಾಗ ಲಕ್ಷ್ಮಿ ಇರ್ತಾಳ. ಮತ್ತು ಸೂರ್ಯ ಬಂದು ಎಂಟು ಒಂಬತ್ತಕ್ಕೆ ಎದ್ರಿ ದರಿದ್ರ ಲಕ್ಷ್ಮಿ ವಾಸ ಇರ್ತಾಳ ಆ ಹೊತ್ತಿನ್ಯಾಗ. ನಿಮ್ಗೊಂದು ಹೇಳ್ತೀನಿ, ಸೂರ್ಯ ಉದಯ ಆಗೋದಕ್ಕಿಂತ ಪೂರ್ವದಲ್ಲಿ ಎದ್ದು ಕಸ ಹೊಡೆದು ರಂಗೋಲಿ ಹಾಕಿ ಸೂರ್ಯ ಬರೋದ್ರೊಳಗಾಗಿ ಅವನಿಗೆ ಧೂಪ ದೀಪ ಗಂಟಿ ಬೆಳಗಬೇಕು. ಯಾರಿಗೆ ಸೂರ್ಯ ನಮಸ್ಕಾರ ಮಾಡ್ತೀರಿ ಅವರಿಗೆ ಸೂರ್ಯದೇವ ಅಸ್ತು ಅಂತ ಇದು ಪಕ್ಕ ತೆರೆಯಾಗಿರ್ಲಿ. ನೋಡಿ, ಅವ ನಶಿನಾಗ ಎದ್ದು ಜಳಕ ಮಾಡಿ ದೇವ್ರ ಪೂಜೆ ಮಾಡೋಣ ಹಂಚಿಡ್ತಿದ್ರು, ಅಡಿಗೆ ಅಡಿಗೆ ಮಾಡ್ತಿದ್ರು. ಅಡಿಗೆ ಮಾಡಿ ಹಂಗ ಬಿಡ್ತಿದ್ದಿಲ್ಲ, ಆ ಗಡಿಗೆ ಮಾರಿ ತೊಳೆದು ಅದಕ್ಕೆ ವಿಭೂತಿ ಹಚ್ಚಿ ಮಾಡಿದ ಅಡಿಗೆ ದೇವ್ರಿಗೆ ಎಡೆ ಹಿಡಿತಿದ್ರು. ದೇವ್ರಿಗೆ ಎಡೆ ಹಿಡಿದ ಬಳಿಕ ಸ್ವಾಮಿಗಳು ಕರ್ಕೊಂಡು ಬಂದು ಅವ್ರ ಪಾದ ತೊಳೆದು ಅದನ್ನು ಸ್ವೀಕಾರ ಮಾಡಿ ಅವ್ರಿಗೆ ಉಣಿಸಿ ಆದ ಬಳಿಕ ಮನೆಯನ್ನೆಲ್ಲರೂ ಉಂತಿದ್ರು ಇಲ್ಲ ಹಿಂದಕ್ಕೆ. ಅವಾಗ ಎಷ್ಟು ನೆಮ್ಮದಿ ಇತ್ತು, ಎಷ್ಟು ಶಾಂತಿ ಇತ್ತು, ಎಷ್ಟು ಸಮಾಧಾನ ಇತ್ತು, ಹೌದಲ್ಲ? ಎಷ್ಟು ನೆಮ್ಮದಿ ಇತ್ತು ಅವಾಗಿನ ಕಾಲದೊಳಗೆ. ಯಾಕ ಮೌನದಲ್ಲಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣರು ನೆನೀತಿದ್ರ ಕರ್ಣ ವೃತ್ತಿ ಅಡಗ್ತಾವಂತ, ಕೆಟ್ಟ ಗುಣ ಇರಂಗಿಲ್ಲ ಅಂತ. ಇವತ್ತು ಎಲ್ಲರಿಗೆ ಯಾಕೆ ಕೆಟ್ಟ ಗುಣ ಆಗ್ಯಾವ? ಹಿಂದೆ ಸಣ್ಣವರಿದ್ದಾಗ ಬಟ್ಟೆ ಹೊಲಸಕ್ಕಿದ್ದು ಆಟ ಆಡಿ, ಸಣ್ಣವರಿದ್ದಾಗ ಬಟ್ಟೆ ಭಾಳ ಹೊಲಸು ಮಾಡ್ಕೊಳ್ತಿದ್ದೀವಿ. ಈಗೇನು ದೊಡ್ಡವರಾಗಿಯಲ್ಲ, ಬಟ್ಟೆ ನೀಟ್ ಇಟ್ಕೊಂಡಿರ್ತೀವಿ, ಮನಸ್ಸು ಹೊಲಸು ಇಟ್ಕೊಂಡಿರ್ತೀವಿ. ಮನೆ ಕಟ್ಟಿರ್ತೀವಿ, ಮನೆ ಲಾಕ್ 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 ಗಂಟೆ ಕಟ್ಟಿರ್ತೀವಿ, ಮನೆಗೊಂದು ಕಂಪೌಂಡ್ ಕಟ್ಟಿರ್ತೀವಿ, ಅದಕ್ಕೊಂದು ಗೇಟ್ ಇಟ್ಟಿರ್ತೀವಿ. ಮನೆ ಕಂಪೌಂಡ್ ಬಗ್ಗೆ ಲಕ್ಷ್ಯದ, ಮನೆ ಗೇಟಿನ ಬಗ್ಗೆ ಲಕ್ಷ್ಯದ, ಮನೆಯೊಳಗಿರ್ತಕ್ಕಂಥ ಮನುಷ್ಯರ ಮನಸ್ಸು ಛಿದ್ರ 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 ಆಗ್ಯಾವ ಇವತ್ತಿನ ದಿವಸ. ಯಾಕಾಗ್ಯಾವ ಅಂದ್ರೆ ನಮ್ಮಲ್ಲಿ ಅಹಂಕಾರ ತುಂಬ್ಯದ, ನಮ್ಮಲ್ಲಿ ನಾನು ತುಂಬ್ಯದ. ಅಡುಗೆ ಮಾಡುವಾಗ, ಕುಟ್ಟುವಾಗ, ಬೀಸುವಾಗ ನೋಡಿ ಹಿಂದವ್ರು ಎಷ್ಟು ಚಂದಿದ್ರು. ಕುಟ್ಟುವಾಗ ಸಹಿತ ಓಂ ಶಿವ ಶಿವಾಯ ನಮಃ ಶಿವಾಯ ನಮಃ, ರೊಟ್ಟಿ ತಟ್ಟುವಾಗ ಮಲ್ಲಯ್ಯ ಮಲ್ಲಯ್ಯ, ನೀಡುವಾಗ ಮಲ್ಲಯ್ಯ ಅಂತ ನೀರು ಕೊಟ್ಟು ಮಲ್ಲಯ್ಯ ಅಂತಿದ್ರು. ಈಗ ಎದ್ರು ಬಿದ್ರು ಅವು ಪಿಕ್ಚರ್ ಸಾಂಗ್ ನೀರು ಕೊಡುವಾಗ ಯಾವ್ದು ಹಾಡ್ತೀರಿ ನೀವು? ಯಾವ್ದು ಹಾಡ್ತೀರಿ? ಸಿನಿಮಾದ ಹಾಡೋದು. ಬಾತ್ರೂಮ್ ಸಿಂಗರ್ ಭಾಳ ಮಂದಿ ಅದ್ರ, ಬಾತ್ರೂಮ್ನ್ಯಾಗ ಹೊಕ್ರಂದ್ರೆ ಹಾಡ ಹಾಡಿ ನೀರ ಖಾಲಿ ಮಾಡಿರ್ತಾರೆ. ಅಟ್ಟು ಮೈಮೆ ಹಾಕೊಳ್ಳೋದು, ಹಾಡ್ಕೊಂತ ಕುಂದ್ರದು. ಹಿಂದಕ್ಕೆ ಭಾಳ ಚಂದ ಇತ್ತು, ಭಾಳ ಸಂಸ್ಕಾರ ಪದ್ಧತಿ ಇತ್ತು ಹಿಂದಿನ ಹಿರಿಯರು. ಕುಟ್ಟುವಾಗ ಬೀಸುವಾಗ ಸಿರಿಯಾಳ ಅರಸ ಹೆಂಡತಿ ಚಾಂಗುಣಿ ಅಂತ ತಿಳ್ಕೊಂಡು ಹೆಸರು. ಕಾಂಚೀಪುರದ ಸಿರಿಯಾಳ ಶೆಟ್ಟಿ ಮಡದಿ ಚಾಂಗುಣಿ, ಭಾಳ ಸದ್ವಿಚಾರ, ಆಚಾರ ವಿಚಾರ. ಅರಸರಾದರೂ ಕೂಡ ನಯ ವಿನಯ ತುಂಬಿ ತುಳುಕ್ತಿತ್ತು, ಗುಣ ಚಲೋ ಇತ್ತು. ಯಾರ ಅರಮನೆಯ ದ್ವಾರ ಬಾಗಿಲ ಮುಂದೆ ಬಂದು ನಿಂತಾರಂದ್ರ ಒಂದು.